Hi guys, welcome back to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಮರೀದೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತು ಒಂದು ಯೂಸ್ಫುಲ್ ವಿಡಿಯೋ ಜೊತೆ ಬಂದಿದ್ದೀನಿ. ಒಂದು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ಆರ್ಡರ್ ಮಾಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಚೆನ್ನಾಗಿರೋದಕ್ಕೆ ರಿವ್ಯೂ ಕೊಡ್ತಾ ಇರೋದು. ಸೊ ಯಾರಿಗಾದ್ರೂ ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀನಿ, ಚೆಕ್ ಮಾಡಿ. ಜಸ್ಟ್ ಅಫೋರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ, ಒನ್ ಸೆವೆಂಟಿ ಒಳಗಡೆನೇ ಸಿಗುತ್ತೆ ಇದು. ನೋಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಮನೆಯಲ್ಲಿ ಒನ್ ಇಯರಿಂದ ಸಿಕ್ಸ್ ಇಯರ್ ಸೆವೆನ್ ಇಯರ್ವರೆಗೂ ಯಾರ್ಯಾರು ಇದ್ದಾರೆ ಮಕ್ಕಳು, ಅವ್ರಿಗೆಲ್ಲ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ ಕನ್ನಡ ವರ್ಣಮಾಲೆ. ಸೊ ನಾವು ಕೈ ಹಿಡ್ಕೊಂಡು ತಿದ್ಸೋಕ್ಕೆ ಅವ್ರು ಕಲಿಯಲ್ಲ. ಸೊ ಇದನ್ನಾದರೆ ನೋಡ್ಕೊಂಡು ನೋಡ್ಕೊಂಡು ಅವ್ರಿಗೂ ಅಟ್ರಾಕ್ಷನ್ ಆಗಿರುತ್ತೆ, ಕಲಿಬೇಕು ಅಂತ ಇಂಟ್ರೆಸ್ಟ್ ಸಹ ಅವ್ರಿಗೂ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿದೆ. ಇಷ್ಟ ಆದರೆ ಬೈ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು. ಸೊ ನೀವು ಬೈ ಮಾಡಿ, ಹೇಗಿದೆ ಅಂತ ರಿವ್ಯೂ ಕೊಟ್ಟಿದ್ದೀನಿ ನೋಡಿ. ಹಾಗೆ ಎಲ್ಲರೂ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ನಿಮಗೂ ನಿಮ್ಮ ಮಕ್ಕಳಿಗೆ ಈ ಕಲ್ಸೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಹೇಳ್ಬೋದು. ಸೊ ವಿಡಿಯೋ ಪೂರ್ತಿ ನೋಡಿ.
ಆ ಅಂತ ತಿದ್ದಿದ್ರೆ ಫುಲ್ ಪ್ರೆಸ್ ಮಾಡಿ ತಿದ್ದಬೇಡ, ಮೇಲೇ ತಿದ್ದು. ಹ್ಮ್ ಹಂಗ ಆ ಅಂತ ತಿದ್ದಿದ್ರೆ ಹಿಂಗೆ ಮಕ್ಳಿಗೆ ಕಲಿಯೋಕ್ಕಂತೂ ಸೂಪರಾಗೈತೆ ಚಿನ್ನು.
ಏ ಮಮ್ಮಿ, ಇದು ಹೋಗ್ಲ ಗಾಡಿಗೆ.
ಇರಲಿ ಇರಲಿ, ಕಲಿಯೋಕ್ಕಂತೂ ಸಖತ್ತಾಗೈತೆ ಮಗ್ನೆ.
ಸಖತ್ತಾಗೈತೆ.
ಹ್ಮ್ ಕನ್ನಡ ವರ್ಣಮಾಲೆ ಮಕ್ಳಿಗೆ ಯಾರು ಬೇಕಾದರೆ ತಗೊಳ್ಳಿ. ಫುಲ್ ಎಲ್ಲಿವರೆಗೂ ಐತೆ. ನನ್ನ ಮಗಳು ಎ ಬಿ ಸಿ ಡಿ ಎಲ್ಲ ಕಲ್ತಾಳಲ್ವಾ, ಅದಕ್ಕೆ ಇದು ಆ ತರಿಸಿರೋದು. ಜಸ್ಟು ಎಷ್ಟು ಮಗ್ನೆ? ಕೊಡು ಮನೆ.
ಜಸ್ಟ್ ಆನ್ಲೈನ್ ಪೇಮೆಂಟಲ್ಲಿ ಒನ್ ಫೈವ್ ಫೋರ್, ನೂರ ಐವತ್ತ ನಾಲ್ಕು ರೂಪಾಯಿಗೆಲ್ಲ ಸಿಗುತ್ತೆ. ಯಾರಾದರೂ ಬೇಕಂದರೆ ಲಿಂಕ್ ಕೊಟ್ಟಿರ್ತೀನಿ, ಬೈ ಮಾಡಿ. ನೋಡಿ, ಇಲ್ಲಿಗೆ ಪೆನ್ ಹಾಕಿಡೋದು, ಇಲ್ಲಿಗೆ
ಗಿಲ್ಗೆ.
ಹಾಂ ಕ್ಯಾಪ್ ಹಾಕಿ ಪೆನ್ ಹಾಕಿಡೋದು, ಆಮೇಲೆ ಇಲ್ಲಿ ತಿದ್ದೋದು ಎಲ್ಲನೂ. ಅ ಅರಸ, ಅ ಅಳಿಲು ಅಂತ ಓದ್ಕೊಂಡು ಎಲ್ಲ ತಿದ್ದಬೇಕು ಮಗನೇ.
ಆ ಆರಸ.
ನೋಡು, ಇಲ್ಲಿ ನಿಂಗೆ ಅದು ಅರ್ಥ ಆಗೋ ಥರನೂ ಕೊಟ್ಟಾರೆ ನೋಡಿಲಿ. ಒಂದಿಂದ ಸ್ಟಾರ್ಟ್ ಮಾಡೋದು, ಆಮೇಲೆ ಕೆಳಗೆ ಟೂಗೆ ಬರೋದು, ಆಮೇಲೆ ತ್ರೀಗೆ ಹೋಗ್ಬೇಕು, ಆಮೇಲೆ ಫೋರು, ಆಮೇಲೆ ಫೈ. ಕರೆಕ್ಟಾಗಿ ಕೊಟ್ಟಾರ ನೋಡು. ಆ ಥರ ತಿದ್ದಬೇಕು. ನೀನು ತಿದ್ದು ಎಲ್ಲಿ?
ಕೊಡು.
ಎ ಬಿ ಸಿ ಡಿ ಗೊತ್ತಿಲ್ವ? ಗೊತ್ತಲ್ವ ನಿನಗೆ?
ಕೊಡಿಲ್ಲಿ, ಕೊಡಿರ್ತೀನಿ.
ಆ ಈ ಗೊತ್ತಿಲ್ವಲ್ಲ? ಹ್ಞೂ, ತಿದ್ದು.
ಬರ್ದಿಲ್ಲ.
ಇಲ್ಲಿ ಇಲ್ಲಿ ಆ ತಿದ್ದು.
ಇದಾ?
ಇದು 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 ತಿದ್ದು.
ಅದು ಇದಾ?
ಹ್ಞೂ, ಒನ್ನಿಂದ ಸ್ಟಾರ್ಟ್ ಮಾಡೋದು, ಹಾಂ, ಮೇಲೆ ಹೋಗೋದು, ಕೆಳಗೆ ಟೂಗೆ ಬಾ, ಹ್ಞೂ, ಮೇಲೆ ಹೋಗು, ತ್ರೀಗೆ ಹೋಗು, ಹ್ಞೂ, ಫೋರ್ಗೆ ಹೋಗು, ಹ್ಞೂ, ಫೈ.
ಒಂದಿಂದ ಟೂ ತ್ರೀ ಫೋರ್ ಫೈವ್.
ಇದೇನು ಹೇಳು?
ಆ
ವೆರಿ ಗುಡ್.
ಎಲ್ಲ ನನ್ನ ಹೆಸರು ಇಲ್ಲ, ಎಲ್ಲ ಕಿನ್ನಲ್ಲ. ಇಲ್ಲ,
ರಬ್ಬರು ಸಹ ಕೊಟ್ಟರೆ ಚಿನ್ನು. ಎರಡು ಸ ಎರಡು ಸಲಿಲಾರ ಬರಿಬೋದು, ಎರಡು ಸಲಿಲಾರ ಅಳಿಸ್ಬೋದು.
ಎಲ್ಲಿ ಅಷ್ಟೇ ನಾನು.
ಒಂಚೂರು ಗಲೀಜಾಗಲ್ಲ, ಚೆನ್ನಾಗಿ ಹೋಗುತ್ತೆ.
ಹ್ಮ್ ಹ್ಮ್ ಚೆನ್ನಾಗಿ.
ನಿಮಗೂ ಮಕ್ಳಿಗೆ ಯಾರಿಗಾರ ಬೇಕಂದರೆ ಆರ್ಡ್ರ್ ಮಾಡಿ ಕೇಳಿ ಅಂತ ಹೇಳು.
ಏ ಬಿಡ, ನಾನು ಅಳಿಸ್ತೀನಿ.
ನಿಂಗೆ ನಿಮಗೂ ಯಾರಿಗಾರ ಮಕ್ಳಿಗೆ ಬೇಕಂದರೆ ಆರ್ಡ್ರ್ ಮಾಡಿ ಕೇಳಿ ಅಂತ ಹೇಳು.
ನಿಮ್ಗೆ ಯಾರು ಮಕ್ಕಳು ಬೇಕಂದ್ರೆ ಈ ಥರ ಆರ್ಡರ್ ಮಾಡ್ಕೊಳ್ಳಿ, ಚೆನ್ನಾಗಿದೆ.
ಚೆನ್ನಾಗಿದೆ.
ಒಂದು ಮೀಶೋದಲ್ಲಿ ಒಂದು ಪ್ರಾಡಕ್ಟ್ ಬಂದಿದೆ, ಹೇಗಿದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಇಲ್ಲಿ ನೋಡಿ.
ನೋಡಿ, ಮಕ್ಕಳಿಗೆಲ್ಲ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನನ್ನ ಮಗಳಿಗೆ ಇಂಗ್ಲೀಷ್ ಲೆಟರ್ಸ್ ಎಲ್ಲ ಝೆಡ್ವರ್ಗು ಚೆನ್ನಾಗಿ ಕಲ್ತ್ಲು.
ಇರಿ ಮಮ್ಮಿ, ಇರಿ.
ಕನ್ನಡ ಸ್ವಲ್ಪ ಕಷ್ಟ ಅಲ್ವಾ, ಹಾಗಾಗಿ ಕಲ್ತ್ರೆ ಈಸಿ, ಬಟ್ ಬರೆಯೋಕ್ಕೆ ಸ್ವಲ್ಪ ಕಷ್ಟ ಆಗೋದ್ರಿಂದ ಅವಳು ಕಲ್ತಿರ್ಲಿಲ್ಲ.
ಇರಿ ಮಮ್ಮಿ, ಇರಿ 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 ಇರಿ. ಹಾಂ, ಕೊಡಿ
ಸೊ ಇಂಗ್ಲೀಷ್ ಎಲ್ಲ ಬರೀತಾಳೆ. ಇವಾಗ ಕನ್ನಡ ಕಲ್ಸೋಣ ಅಂತ ತರಿಸಿದ್ದೀನಿ ಇದನ್ನ. ಜಸ್ಟ್ ಜಸ್ಟ್ ಆನ್ಲೈನ್ ಪೇಮೆಂಟಲ್ಲಿ ತುಂಬ ಒನ್ ಫಿಫ್ಟಿ ಫೋರ್ಗೆಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಆ ಇಂದ ಲಾವರೆಗೂ ಇದೆ ನೋಡಿ. ಮಕ್ಳಿಗೆ ಕಲ್ಸೋಕ್ಕೆಲ್ಲ ಚೆನ್ನಾಗಿದೆ. ಲಿಂಕ್ ಬೇಕಂದರೆ ಕೊಟ್ಟಿರ್ತೀನಿ, ಫಾಲೋ ಮಾಡಿಕೊಂಡು ಲಿಂಕ್ ಅಂತ ಕಮೆಂಟ್ ಮಾಡಿ, ಡೈರೆಕ್ಟ್ ನಿಮ್ಮ ಡಿ ಎಮ್ಗೆ ಸೆಂಡ್ ಆಗುತ್ತೆ.
ಕೊಡಿ ಮಮ್ಮಿ ಪಿನ್. ಹ್ಞೂ, ಇಡೀ ಬರೀತೀನಿ ಫ್ರೆಂಡ್ಸ್.
ನೋಡಿ, ಇವಾಗ ನನ್ನ ಮಗಳ ಹತ್ರ ಬರೆಸ್ತೀನಿ ಯಾವ ರೀತಿ ಇದೆ ಅಂತ.
ಹಾಂ,
ಹ್ಞೂ, ಹಿಂಗೆ ಹೇಳ್ಕೊಂಡು ಹೇಳ್ಕೊಂಡು ಬರೆದ್ರೆ ಅವ್ರಿಗೂ ಕಲ್ತ್ಕೊಳ್ಳೋಕೆ ಸಹ ಈಸಿ ಆಗುತ್ತೆ. ನಾವು ಬರ್ಸೋದೇ ಬೇಡ, ಅವರೇನೆ ಕೊಟ್ಟಿರ್ತಾರೆ. ನೋಡಿ, ಅಳ್ಸು ಮಗ್ನೆ. ಈ ಕಡೆ ರಬ್ ಈ ಥರ ಕೊಟ್ಟಿರ್ತಾರೆ.
ಕಳಿಸ್ಬೇಕಾ ಮಮ್ಮಿ?
ಎರಡು ಸ ಹಾಂ ಎರಡು ಸಲಿನಾರ ಬರೆದು ಎರಡು ಸಲಿನಾರ ಅಳಿಸ್ಬೋದು.
ಹಾಂ, ಅಳಿಸ್ತೇನೆ.
ಒಂಚೂರು ಗಲೀಜಾಗಲ್ಲ, ಅದು ನೀಟಾಗಿ ಹೋಗುತ್ತೆ. ಇದು ಅಳಿಸ್ ಮಗ್ನೆ.
ಇದು
ನೋಡಿ, ಅಳಿಸಿ ತೋರಿಸ್ತೀನಿ.
ವಾವ್, ನೋಡಿ ಸಖತ್ತಾಗಿದೆ. ಫಸ್ಟ್ ಇದನ್ನ ದೊಡ್ಡ ತಿದ್ಬೋದು. ಒಂದಿಂದ ಹಿಂಗೆ ಯಾವ್ಯಾವ ಮಾರ್ಗದಲ್ಲಿ ಹೋಗ್ಬೇಕಂತ ಸಹ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಕಲ್ಸಕ್ಕೆ ಮಾತ್ರ ಸಖತ್ತಾಗಿದೆ ಕನ್ನಡ ಕಲ್ಸೋಕ್ಕೆ. ನಿಮಗೂ ಯಾರಿಗಾದ್ರೂ ನಿಮ್ಮ ಮಕ್ಳಿಗೆ ಕಲಿಸ್ಬೇಕು ಅಂತ ಇಂಟ್ರೆಸ್ಟ್ ಇರೋರು ಈ ಥರ ತಗೊಳ್ಳಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಲ್ವಾ ಮಗನೇ?
ಈ ಥರ ತಗೊಳ್ಳಿ. ನೋಡಿ ಮಾಡ್ಬೋದು.
ಇಷ್ಟ ಆಯ್ತಾ ಮಗನೇ?
ಹ್ಞೂ, ಇಷ್ಟ ಆಯಿತು.
ನನ್ನ ಮಗಳಿಗಂತೂ ತುಂಬ ಇಷ್ಟ ಆಯಿತು.
ನನಗೆ ಇಷ್ಟ ಆಯಿತು.
ನಿಂಗೆ ಇಟ್ಕೋ.
ಇಷ್ಟ ಆಯಿತು. ಹ್ಞೂ, ಇಷ್ಟು. ಮಮ್ಮಿ.